ಅಬ್ಬಬ್ಬಬ್ಬಾ, ಅದೇನ್ ಲೀಲೆ ಈ ಸ್ವಾಮೀಜಿಯ ಲೀಲೆ... ಬಾಯಲ್ಲಿ ರಾಮ ರಾಮ, ಮನದಲ್ಲಿ ಕಾಮ ಕಾಮ. ಹಲ್ಕಟ್ ಸ್ವಾಮೀಜಿಯ ಹಲ್ಕಟ್ ರಾಸ ಲೀಲೆಗಳು ಬೆಳಕಿಗೆ...
ಹತ್ತೊಂಬತ್ತರಿಂದ ಬಂದಾಗಿಂದ್ರ ಇಲ್ಲಿ ಅಹಿತಕರ ಘಟನೆ ಭಾಳ ನಡೆದೈತಿ. ಮತ್ತು ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರ ನಮ್ಮ ಮೂರು ಜನ ಎಲ್ಲ ಬಂದು ಇವನ ಮೇಲೆ ನಾವು ಯಾಕೆ ಹಿಂಗೆ ಕೇಳೋಣ, ನಮ್ಮ ಮೇಲೆ ಒಂದು ಹಂಗೆ ಹಿಂಗೆ ಮಾಡೋಣ, ನಮ್ಮ ಮೂರು ಜನ ಎಲ್ಲ ಬಂದು ಇವ್ನು ಹೊಡಿದೋ ಬಡಿದವಿ ಮಾಡ್ರಿ ಬಿ ಅವ್ನು ಚಾಲಿ ಬಿಟ್ಟಿಲ್ಲ ಇವ. ಮತ್ತು ಇಲ್ಲಿ ನಮ್ಮ ಊರಾಗ ರಾಮ ಮಂದಿರ ಅಂತ ಹೇಳ್ತಾನು, ಇಲ್ಲಿ ಹಿಂಗೆ ನೋಡ್ತಾನು. ಚಿಕ್ಕೋಡಿ ತಾಲೂಕು ಹೆಂಜನಟ್ಯಾಗ ಹೋಗಿ ಅಲ್ಲಿ ಕೃಷ್ಣ ಮಠ ಅಂತ ಹೇಳಿ ಕಟ್ತಾನು. ಈ ಸ್ವಾಮೀಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನು ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ಈ ಸ್ತ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇರ್ದಿಲ್ಲ ಅಂದ್ರೆ ನಾವು ಇದ್ರ ಬದಲಿ ಉಗ್ರವಾದ ಹೋರಾಟ ಮಾಡೋಕೆ ತಯಾರಿದ್ದೀವಿ.
ಅದೆಷ್ಟು ಭಕ್ತರಿಗೆ ಆಶೀರ್ವಾದ ಮಾಡಿದ್ದಾನೋ ಏನೋ ಈ ಲೋಕೇಶ್ವರ ಸ್ವಾಮೀಜಿ... ಎಲ್ಲಿಂದಾನೋ ಬಂದು ರಾಮ ಮಂದಿರ ಮಠ ಕಟ್ಟಿ ಬಣ್ಣ ಬಣ್ಣದ ಮಾತುಗಳನ್ನ ಹೇಳಿ ಮರಳು ಮಾಡಿದ್ದಾನೆ ಈ ಸ್ವಾಮೀಜಿ. ರಾಯಬಾಗ್ ತಾಲೂಕಿನ ಮೇಕಳಿ ಸರ್ಕಾರಿ ಗಾರಾಯಣದಲ್ಲಿ ಲೋಕೇಶ್ವರ ಸ್ವಾಮೀಜಿಯ ಲೀಲೆ ಅದು ರಾಸಲೀಲೆ. ಹದಿ ಹರೆಯದ ಹೆಣ್ಣು ಮಕ್ಕಳೇ ಇವನ ಟಾರ್ಗೆಟ್. ಈ ಹಿಂದೆ ಹಲವು ಪ್ರಕರಣಗಳು ಈ ಲೋಕೇಶ್ವರ ಸ್ವಾಮೀಜಿ ಮೇಲೆ ಬಂದಿದ್ದವು. ಊರಿನ ಗ್ರಾಮಸ್ಥರೆಲ್ಲರೂ ಇವನ ವಿರುದ್ಧ ತಕರಾರು ಕೂಡ ಮಾಡಿದ್ರು. ಅದಷ್ಟೇ ಅಲ್ಲದೆ ಮೊನ್ನೆ ಮೂಡಲಗಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಭಕ್ತರ ಮಗಳನ್ನ ಡ್ರಾಪ್ ಕೊಡುವ ನೆಪದಲ್ಲಿ ಹದಿನೇಳು ವರ್ಷದ ಯುವತಿಯನ್ನ ಅಪಹರಿಸಿ ದೂರದ ರಾಯಚೂರು ಜಿಲ್ಲೆಗೆ ಕರೆದುಕೊಂಡು ಹೋಗಿದ್ದಾನೆ. ಅಲ್ಲಿ ಯುವತಿಗೆ ಜೀವ ಬೆದರಿಕೆ ಹಾಕಿ ಮಾಡಬಾರದ ಕೆಲಸ ಮಾಡಿದ್ದಾನೆ. ದಾಹ ತೀರಿಸಿಕೊಂಡಿದ್ದಾನೆ. ಒಂದಲ್ಲ ಎರಡು ದಿನ ಯುವತಿಗೆ ಚಿತ್ರಹಿಂಸೆ ನೀಡಿದ್ದಾನೆ. ಹೇಗೋ ಜೀವ ಉಳಿದ್ರೆ ಸಾಕು ಅಂತ ಯುವತಿ ಕಷ್ಟವನ್ನೆಲ್ಲ ಸಹಿಸಿಕೊಂಡು ತನ್ನ ಊರಿನ ಹತ್ತಿರ ಬಿಡುವ ವೇಳೆ ಕೂಡ ಸ್ವಾಮೀಜಿ ಯುವತಿಗೆ ಯಾರಿಗಾದ್ರೂ ಹೇಳಿದ್ರೆ ಕೊಲೆ ಮಾಡೋದಾಗಿ ಜೀವ ಬೆದರಿಕೆ ಹಾಕಿದ್ದಾನೆ. ಮಾಲಿಂಗ್ಪುರ್ನಲ್ಲಿ ಯುವತಿಯ ತಂದೆ ಹಾಗೂ ಸಂಬಂಧಿಕರು ಬಸ್ ಸ್ಟ್ಯಾಂಡ್ ಹತ್ತಿರ ಇರುವುದನ್ನ ಕಂಡು ಯುವತಿ ಅವರ ಬಳಿಗೆ ಹೋಗಿ ವಿಷಯವನ್ನ ಹೇಳಿದ್ದಾಳೆ. ಕೂಡಲೇ ಯುವತಿಯ ತಂದೆ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಲೋಕೇಶ್ವರ ಸ್ವಾಮೀಜಿಯ ವಿರುದ್ಧ ಕೇಸ್ ದಾಖಲಿಸಿದ್ದು, ಕಾಮ ಪಿಶಾಚಿ ಸ್ವಾಮೀಜಿಯನ್ನ ಪೊಲೀಸರು ಹುಡುಕಾಡಿ ಅರೆಸ್ಟ್ ಮಾಡಿದ್ದಾರೆ.
ಇಂಥ ಮೇಕಳಿ ಗ್ರಾಮದಲ್ಲಿರುವ ಮಠದಲ್ಲಿ ಲಾಂಗು ಮಚ್ಚುಗಳು ಕಂಡು ಬಂದಿದ್ದು, ಗ್ರಾಮಸ್ಥರು ನಮ್ಮ ಊರಿಗೆ ಈ ಸ್ವಾಮೀಜಿಯಿಂದ ಕೆಟ್ಟ ಹೆಸರು ಬರುತ್ತಿದೆ, ಕೂಡಲೇ ಅಧಿಕಾರಿಗಳು ಹಾಗೂ ರಾಯಬಾಗ್ ಪೊಲೀಸರು ಈ ಸ್ವಾಮೀಜಿ ಹಾಗೂ ಮಠವನ್ನ ತೆರವುಗೊಳಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಹತ್ತೊಂಬತ್ತರಿಂದ ಬಂದಾಗಿಂದ್ರ ಇಲ್ಲಿ ಅಹಿತಕರ ಘಟನೆ ಭಾಳ ನಡೆದೈತಿ. ಮತ್ತು ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರ ನಮ್ಮ ಮೂರು ಜನ ಎಲ್ಲ ಬಂದು ಇವನ್ ಮೇಲೆ ನಾವು ಯಾಕೆ ಹಿಂಗೆ ಕೇಳೋಣ, ನಮ್ಮ ಮೇಲೆ ಒಂದು ಹಂಗೆ ಹಿಂಗೆ ಮಾಡೋಣ, ನಮ್ಮ ಮೂರು ಜನ ಎಲ್ಲ ಬಂದು ಇವ್ನು ಹೊಡಿದ ಬಡಿದವಿ ಮಾಡ್ರಿ ಬಿ ಅವ್ನು ಚಾಲಿ ಬಿಟ್ಟಿಲ್ಲ ಇವ. ಮತ್ತು ಇಲ್ಲಿ ನಮ್ಮ ಊರಾಗ ರಾಮ ಮಂದಿರ ಅಂತ ಹೇಳ್ತಾನು, ಇಲ್ಲಿ ಹಿಂಗೆ ನೋಡ್ತಾನು. ಚಿಕ್ಕೋಡಿ ತಾಲೂಕು ಹೆಂಜನಟ್ಯಾಗ ಹೋಗಿ ಅಲ್ಲಿ ಕೃಷ್ಣ ಮಠ ಅಂತ ಹೇಳಿ ಕಟ್ತಾನು. ಈ ಸ್ವಾಮೀಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನು ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ಈ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇರ್ದಿಲ್ಲ ಅಂದ್ರೆ ನಾವು ಇದ್ರ ಬದಲಿ ಉಗ್ರವಾದ ಹೋರಾಟ ಮಾಡೋಕೆ ತಯಾರಿದೆವು ಗ್ರಾಮಸ್ಥರೆಲ್ಲರೂ.
ಇಲ್ಲಿ ಸ್ಥಳೀಯರೇನು ಭಕ್ತರು ಬರ್ತಾರೋ ಬೇರೆ ಕಡೆ?
ಸ್ಥಳೀಯರು ಯಾರೂ ಬರಂಗಿಲ್ಲ ರೀ. ಮಹಾರಾಷ್ಟ್ರದಿಂದ ಓಸಿ ನಂಬರ್ ಹೇಳುದ, ಮಟ್ಕ ಹೇಳುದ, ರಾತ್ರಿ ಚಟುವಟಿಕೆ ಎಲ್ಲ ಇಲ್ಲಿ ಮಾಡ್ತಾನೋ, ಹಗಲಿ ಎಲ್ಲ ಸ್ತಂಭ ಸ್ತಬ್ಧ ಇರ್ತೈತಿ ಇಲ್ಲಿ.
ಹ್ಮ್.
ಮತ್ತೆ ಎಲ್ಲ ಸ್ತಬ್ಧ ಇರ್ತೈತಿ.
ಏ ಇಲ್ಲಾರ ಬರ್ತಾರಲ್ಲ ಅವ್ರು, ಸ್ವಾಮಿ ಬೇಕಾದ್ರೆ ಬರ್ತಾರಲ್ಲ, ಸ್ವಾಮಿ ಬೇಕಾದ್ರೆ ಬರ್ತಾರಲ್ಲ.
ಮತ್ತು ನಮ್ಮ ನಮ್ಮ ಊರ ಮಂದಿ ಅಂತೂ ಇಲ್ಲಿ ಯಾರೂ ಬರಂಗಿಲ್ಲ. ಹೊರ ಸ್ಥಳದಿಂದ ಮಂದಿನ ಬಂದು ಆ ಮಂದಿಗೆ ಏನಾರು ಒಂದು ಹುಚ್ಚು ಇದನ್ನ ಹೇಳಿ ದುರುಪಯೋಗ, ಮಂದಿನ ಮುಗ್ಧ ಮನುಷ್ಯನ ಮೇಲೆಲ್ಲ ದುರುಪಯೋಗ ತಗೊಂಡು ಭಾಳ ಅಹಿತಕರ ಘಟನೆ ಮಾಡಿ ನಮ್ಮ ಊರಿಗೆ ಕೆಟ್ಟ ಹೆಸರು ತರತನು. ನಾವೆಲ್ಲ ಗ್ರಾಮಸ್ಥರು ಕೂಡಿ ಇದನ್ನ ಇನ್ನು ಮುಂದಿನ ಕ್ರಮ ಕೈಗೊಳ್ಳಕ್ಕೆ ಸರ್ಕಾರದವ್ರ ಕ್ರಮ ಕೈಗೊಳ್ಳೋದಿಲ್ಲ ಅಂದ್ರೆ ನಾವೆಲ್ಲ ಉಗ್ರವಾದ ಹೋರಾಟ ಮಾಡಕ್ಕೆ ಗ್ರಾಮಸ್ಥರೆಲ್ಲರೂ ರೆಡಿದೆವು.
ಇಲ್ಲಿ ಜನ ಎಲ್ಲ ಬರೋ ರಾತ್ರಿನೇ ಬರ್ತಾರೆ ಇಲ್ಲಿ.
ಎಲ್ಲ ಮ ಜನ ಇಲ್ಲಿ ರಾತ್ರಿನೇ ಬರ್ತಾರೆ, ಹಗಲಿ ಯಾರೂ ಇರೋದಿಲ್ಲ. ಅದು ನಮ್ಮ ಊರವ್ರೆಲ್ಲ ಮಹಾರಾಷ್ಟ್ರ ಬೇರೆಯವ್ರವ್ರಿಗೆ ಏನೇನು ಹೇಳಿ ಕರ್ಸ್ಕೊಂಡ ಒಸಿ ಆಡೋದ, ಅದು ನಂಬರ್ ಹೇಳ್ತೀನಿ, ಅದನ್ನ ಮಾಟ ಮಂತ್ರ ಮಾಡ್ತೀನಿ ಅನ್ನೋದು ಹೇಳಿ ಭಾಳ ಇದನ್ನ ಮಾಡ್ತಾನು. ಇದನ್ನ ಯಾವುದೇ ಕಾರಣಕ್ಕೂ ಆ ಸ್ವಾಮಿಗೆ ಇಲ್ಲಿ ಆಸ್ಪತ್ರೆ ಕೊಡಬಾರ್ದು ನಮ್ಮ ಗ್ರಾಮಸ್ಥರೆಲ್ಲ.
ಇದ್ರ ಬಗ್ಗೆ ಮತ್ತೆ ಪೊಲೀಸರು ಅದು ಏನು ಎನ್ಕ್ವೈರಿ ಅದು ಮಾಡಿಲ್ರಿ ರಾತ್ರಿ ಈ ನಮ್ನೆ?
ಯಾರು ಸಂಬಂಧಪಟ್ಟವ್ರು ಇದಕ್ಕೆ ರಾತ್ರಿ ಅದು ಯಾರು ಯಾರೂ ಬಂದಿಲ್ಲ. ಹಿಂದಕ್ಲೆ ಬಂದಾಳಿಗೆ ಎಫ್ ಐ ಆರ್ ಮಾಡ್ತೇವೆ ಹಂಗೆ ಹಿಂಗೆ ಹೇಳಿ ನಾವು ನಾವೆಲ್ಲ ಪೊಲೀಸ್ ಅಂತ ಹೋಗಿದ್ದು. ಅವಾಗ ಸಾಹೇಬ್ರೆಲ್ಲ ಹೊಂದಾಣಿಕೆ ಮಾಡಿ ಊರಾಗ ಹಿಂಗೆ ಮಾಡಬೇಡ್ರಿ ಚಲೋ ಅಲ್ಲ ಅಂದ್ರೆ ಅವ್ರಿಗೆ ಬುದ್ಧಿ ಹೇಳಿ ಎಲ್ಲರಿಗೂ ಬುದ್ಧಿ ಹೇಳಿ ಸಮನ್ವಯ ಸಾಧಿಸ್ಕೊಂಡು ಊರಾಗಿರ್ರಿ, ದ್ವೇಷ ಮಾಡಬೇಡ್ರಿ. ನಾವು ಗಪ್ಪಿದ್ದು ಇಟ್ರ ಮೇಲೆ ತನ್ನ ಚಾಳಿ ಬಿಟ್ಟಿರ್ಬೇಕಂತ ಗಪ್ಪಿದ್ದು. ಆದ್ರೆ ಬಿ ಈ ರೀತಿ ಹೊಳ್ಳೆ ಇದೇ ರೀತಿ ಆಗತೈತಿ. ಸ್ವಾಮೀಂದ್ರ ನಮ್ಮ ಊರಿಗೆ ಕೆಟ್ಟ ಹೆಸರು ಬರತೈತಿ. ಇವನ ನಮ್ಮ ಊರದಿಂದ
ಅಲ್ಲಿ ಏನಾದರೂ ದೂರಾರು ಏನಾದರೂ ಪೊಲೀಸ್ ಸ್ಟೇಷನ್ಗೆ ಮತ್ತು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡೋದಾದ್ರು ಈ ಹಿಂದೆ ಏನಾದರೂ ಮಾಡಿದ್ರೇನ?
ನಾವು ಈಗಾಗಲೇ ಮಾಡಿದೇವ್ರಿ.
ಮಾಡಿ
ಹೋದ ಸಲ
ಹಾಂ,
ಮಾಡಿದಿಲ್ಲ ಮಾಡಿದಿಲ್ಲ
ಎರಡು ಸಾವಿರದ ಇಪ್ಪತ್ತೊಂದರಾಗ ಬಡದಾಟ ಆಗಿತ್ತು ಇಲ್ಲಿ ಆಳದಾಗ ಮಾಡಿದ್ದು. ಆದ್ರೆ ಅದ್ರ ಮೇಲೆ ಹೊಂದಾಣಿಕೆ ಆಗಿರ್ರಿ ಅನ್ನೋಲಕ್ಕೆ ಹೇಳ್ರು.
ಎಲೆಕ್ಷನ್.
ಅವಾಗಿಂದ ಆದ್ರೆ ಭೀ ಮತ್ತೆ ಮುಂದೆ ಆರು ತಿಂಗಳು ಬಿಟ್ಟು ಬಂದ್ರೆ ಮತ್ತೆ ಇದೇ ಚಾಲೂ ಐತಿ.
ಇದುವರೆಗೆ ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ.
ಯಾವುದೇ ಕ್ರಮ ಕೈಗೊಂಡಿಲ್ಲ.
ಈ ಮಠದಾಗ ಈಗಾಗಲೇ ನೀವು ಶಸ್ತ್ರ ಮಾರಕಾಸ್ತ್ರಗಳು ಅದಾವು.
ಈಗ ಮಾರಕಾಸ್ತ್ರಗಳು ಕೂಡ ಕೆಲವೊಂದಿಷ್ಟು ಅಲ್ಲಿ ಮಠದಾಗ ಅದಾವು. ಇದೇನಾದರೂ ನಿಮ್ಮ ಭಕ್ತಾದಿ ನಿಮ್ಮ ಸ್ಥಳೀಯರ ಗಮನಕ್ಕೆ ಏನಾದರೂ ಬಂದಿತ್ತೇನ?
ನಮ್ಮ ಊರಾಗಿನವ್ರಿಗೆ ಯಾನ್ ಗಮನಕ್ಕಿಲ್ರದ. ಆದ್ರೆ ಯಾನ್ ನಡೆಸ್ತಾನೋ ಮಾಡ್ತಾನೋ ಅದೇನು ನಮಗೆ ಗೊತ್ತಿಲ್ಲ. ಒಟ್ಟು ಇಲ್ಲಿ ದೊಡ್ಡ ನಂಬರ್ ನಡಿತೈತೆ ಅನ್ನೋದು ಕವಿ ಐತಿ ನಮ್ಮ ತಲೆಯಾಗ ಐತಿ.
ಹ್ಞೂ
ಆದ್ರೆ ಏನಾಗೈತೆ ಅನ್ನೋದು ನಮಗೆ ಪಕ್ಕ ಗೊತ್ತಿಲ್ಲ.
ಹ್ಞೂ.
ನಿಮ್ಮ ಹೆಸರು?
ಶಂಕರಯ್ಯ ಹಿರೇಮಠ.